ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. POLITY LAXMIKANT series ನ ನಾವು ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ ವಿಡಿಯೋಸ್ ಕೂಡ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಅಂಡ್ ಸಪ್ರೇಟ್ ಪ್ಲೇ ಲಿಸ್ಟ್ ಕೂಡ ಕ್ರಿಯೇಟ್ ಮಾಡಿದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು INTER- STATE RELATIONS ಏನಿದೆ ಅದನ್ನ ಡಿಸ್ಕಸ್ ಮಾಡೋಣ. The successful functioning of the Indian federal system depends not only on the harmonious relations and close cooperation between the center and the state, but also between the state, states and states. Hence, the constitution makes following provisions with this regard. ನೋಡಿ, ಒಂದ್ ನಮ್ಮ ಈ ಫೆಡರಲ್ ಪೊಲಿಟಿಕಲ್ ಸಿಸ್ಟಮ್ ಅಲ್ಲಿ ನಮ್ಮ ಭಾರತದಲ್ಲಿ ಒಂದು ಸಕ್ಸಸ್ ಆಗ್ಬೇಕು ಅಂದ್ರೆ ಫೆಡರಲ್ ಸಿಸ್ಟಮ್ ಬರೀ ಸೆಂಟರ್ ಮತ್ತೆ ಸ್ಟೇಟಿನ ಜೊತೆ ಒಂದು ಒಳ್ಳೆ ರಿಲೇಶನ್ಶಿಪ್ ಅಲ್ಲಿ ಇದ್ರೆ, ಅಂದ್ರೆ ಸೆಂಟರ್ ಮತ್ತೆ ಸ್ಟೇಟ್ ಇನ್ ಗುಡ್ ಟರ್ಮ್ಸ್ ಅಲ್ಲಿ ಇದ್ರೆ ಮಾತ್ರ ಸಾಧ್ಯ ಆಗಲ್ಲ. ಈವನ್ ಸ್ಟೇಟ್ಸ್ ಸ್ಟೇಟ್ಸ್ ಕೂಡ ಗುಡ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು. ಸ್ಟೇಟ್ಸ್ ಸ್ಟೇಟ್ಸ್ ನ ಮಧ್ಯೆ ಕೂಡ ಕೋಆಪರೇಷನ್ ಅಂಡ್ ಕೋಆರ್ಡಿನೇಷನ್ ಇರ್ಬೇಕು. ಅವಾಗ ಈ ನಮ್ಮ ಫೆಡರಲ್ ಪೊಲಿಟಿಕಲ್ ಸಿಸ್ಟಮ್ ಏನಿದೆ ಅದು ಇನ್ನ ತುಂಬಾ ಚೆನ್ನಾಗಿ ಅದು ಸ್ಟ್ರೆಂಥನ್ ಆಗೋದಕ್ಕೆ ಸಾಧ್ಯ ಅಂತ ಇಂಟ್ರೊಡಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ನೋಡಿ, ವೆರಿ ಗುಡ್ ಇಂಟ್ರೊಡಕ್ಷನ್ ಅಂತ ಹೇಳ್ಬೋದು ಇದು. ಇದನ್ನ ಮೇನ್ಸ್ ಅಲ್ಲಿ U P S C mains ಅಲ್ಲಿ ಏನಾದ್ರು ಕೇಳಿದ್ರೆ ಅವಾಗ ಈ ಈ ಇದನ್ನ ಇಂಟ್ರೊಡಕ್ಷನ್ ಆಗಿ ಬರೆದ್ರೆ it will fetch very good marks ಅಂತ ಹೇಳ್ಬೋದು. The successful functioning of the Indian federal system depends not only on the harmonious relation and close cooperation between states but also between the states. Very good, nice introduction actually. ನೋಡಿ, ಇಂಟ್ರೊಡಕ್ಷನ್ ಗೆ ಲಕ್ಷ್ಮೀಕಾಂತ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಲಕ್ಷ್ಮೀಕಾಂತ್ ಬುಕ್ ಅಲ್ಲಿ ಅದೇ ಹಲವಾರು ಇಂಟ್ರೊಡಕ್ಷನ್ ಮಾಡ್ಬೋದು. ಸೊ ಮೇನ್ಸ್ ಆನ್ಸರ್ ರೈಟಿಂಗ್ ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ನಾನ್ ಬೇಕಿದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಇಂಟ್ರೊಡಕ್ಷನ್ ಬರಿಬೇಕು ಅಂಡ್ ಯಾವ ರೀತಿಯಾಗಿ ಲಕ್ಷ್ಮೀಕಾಂತ್ ಬುಕ್ಸ್ ನ ಯೂಸ್ ಮಾಡ್ಕೊಂಡು ಇಂಟ್ರೊಡಕ್ಷನ್ ಬರಿಬೋದು ಅಂತ. ಸೊ ಎಲ್ಲೆಲ್ಲಿ ಇಂಟ್ರೊಡಕ್ಷನ್ ಯಾವ್ಯಾವ ಲೈನ್ ಇದೆ ಆ ಯಾವ್ಯಾವ ಲೈನ್ ನ ಇಂಟ್ರೊಡಕ್ಷನ್ ಆಗಿ ಯೂಸ್ ಮಾಡ್ಬೋದು ಅಂತ. Hence the constitution makes the following provision in this regard. So ಅದಕ್ಕೋಸ್ಕರ ನೋಡಿ, ನಮ್ಮ ಕಾನ್ಸ್ಟಿಟ್ಯೂಷನಲ್ ಮೇಕರ್ಸ್ ಅವರು ಅವರಿಗೆ ಗೊತ್ತಿತ್ತು ಬರೀ ಸೆಂಟರ್ ಮತ್ತೆ ಸ್ಟೇಟ್ ಗುಡ್ ಟರ್ಮ್ಸ್ ಅಲ್ಲಿ ಇದ್ರೆ ಅಥವಾ ಸೆಂಟರ್ ಅಂಡ್ ಸ್ಟೇಟ್ ಅಲ್ಲಿ ಒಂದು ಕೋಆಪರೇಷನ್ ಕೋಆರ್ಡಿನೇಷನ್ ಇದ್ರೆ ಸಾಧ್ಯ ಆಗಲ್ಲ, ಸ್ಟೇಟ್ ಸ್ಟೇಟ್ಸ್ ಅಲ್ಲೂ ಕೂಡ ಒಂದು ಗುಡ್ ಕೋಆಪರೇಷನ್ ಇರ್ಬೇಕು. ಅದಕ್ಕೋಸ್ಕರ ಅವರು ಕಾನ್ಸ್ಟಿಟ್ಯೂಷನಲ್ ಮೇಕರ್ಸ್ ಸಂವಿಧಾನದಲ್ಲಿ ಹಲವಾರು ಪ್ರೊವಿಷನ್ಸ್ ಕೊಟ್ಬಿಟ್ಟಿದ್ದಾರೆ. ಸೊ ಇಂಟರ್ ಸ್ಟೇಟ್ ಮಧ್ಯೆ ಒಂದು ಗುಡ್ ರಿಲೇಶನ್ಶಿಪ್ ಇರ್ಲಿ ಅಂತ. ಯಾವ್ದಾವ್ದು ಅಂತ ನೋಡೋದಕ್ಕಾದ್ರೆ adjudication of the inter state water dispute. ಅಂದ್ರೆ ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಏನಿದೆ ಅದನ್ನ ಯಾವ ರೀತಿಯಾಗಿ ಸಾಲ್ವ್ ಮಾಡ್ಬೇಕು, ಯಾವ ರೀತಿಯಾಗಿ ಇಂಟ ಒಂದು ಎರಡು ಸ್ಟೇಟ್ ಗಳ ಮಧ್ಯೆ ವಾಟರ್ ಮೇಲೆ ಏನಾದ್ರೂ ಜಗಳ ಬಂದ್ರೆ ಯಾವ ರೀತಿ ಅದನ್ನ ಸಾಲ್ವ್ ಮಾಡ್ಬೇಕು ಅಂತ ಸಂವಿಧಾನದಲ್ಲೇ ಕೊಟ್ಟಿದ್ದಾರೆ ನೋಡಿ. And coordination through inter state council, ಮತ್ತೆ ಇಂಟರ್ ಸ್ಟೇಟ್ ಕೌನ್ಸಿಲ್ ನ ಸೆಟಪ್ ಮಾಡ್ಬೇಕು ಅಂತ ಅದನ್ನ ಕೂಡ ಕಾನ್ಸ್ಟಿಟ್ಯೂಷನ್ ಅಲ್ಲೇ ಕೊಟ್ಟಿದ್ದಾರೆ. And mutual recognition of the public acts, records and judicial proceeding. ಅಂದ್ರೆ ಒಂದು ಸ್ಟೇಟ್ ಅಲ್ಲಿ ಏನಾದ್ರೂ ಆಕ್ಟ್ ನ ಪಾಸ್ ಮಾಡಿ ಅಥವಾ ಒಂದು ಸ್ಟೇಟ್ ಅಲ್ಲಿ ಏನಾದ್ರೂ ಲಾನ ಮಾಡಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್, ಇವಾಗ ಬೇರೆ ಸ್ಟೇಟ್ ಅಲ್ಲಿ ಆ ಪರ್ಸನ್ ಕ್ರೈಮ್ ಮಾಡಿದ್ರೆ, ಈಗ ನಮ್ಮ ಸ್ಟೇಟಿನ ಪರ್ಸನ್ ಬೇರೆ ಸ್ಟೇಟಿಗೆ ಹೋಗಿ ಕ್ರೈಮ್ ಮಾಡಿದ್ರೆ ಅವಾಗ ಯಾವ ಆಕ್ಷನ್ ತಗೋಬೇಕು, ಯಾವ ರೀತಿಯಾಗಿ ಆ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಸೊ ಈ ರೀತಿಯಾಗಿ ಬರೀ ಇನ್ವೆಸ್ಟಿಗೇಷನ್ ಅಂತ ಅಂತ ಅಲ್ಲ, ಎಲ್ಲ ಜುಡಿ ರೆಕಾರ್ಡ್ಸ್ ಆಗಿರ್ಬೋದು, ಜುಡಿಷಿಯಲ್ ಪ್ರೊಸೀಡಿಂಗ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಮ್ಯೂಚುವಲ್ ರೆಕಗ್ನಿಷನ್ ಇದೆ. ಅಂಡ್ ಇಂಟರ್ ಸ್ಟೇಟ್ ಟ್ರೇಡ್ ಮತ್ತೆ ಕಾಮರ್ಸ್ ಏನಿದೆ ಅದನ್ನು ಕೂಡ ಇವ್ರ ಕಾನ್ಸ್ಟಿಟ್ಯೂಷನ್ ಅಲ್ಲೇ ಕೊಟ್ಟಿದ್ದಾರೆ. So in addition to this, zonal council was also established by the parliament in order to promote interstate cooperation. Zonal council ನೋಡಿ, ಝೋನಲ್ ಕೌನ್ಸಿಲ್ ಹಲವಾರು ರೆಕಮೆಂಡೇಶನ್ ಮಾಡಿದ್ರು. ಸೊ ಸೆಂಟರ್ ಸ್ಟೇಟ್ ರಿಲೇಷನ್ಸ್ ನ ಬಗ್ಗೆ ಅದು ಝೋನಲ್ ಕೌನ್ಸಿಲ್ ಬೇಕು, ಝೋನಲ್ ಕೌನ್ಸಿಲ್ ಬೇಕು ಅಂತ. ಸೊ ಈವನ್ ಸರ್ಕಾರಿ ಕಮಿಷನ್ ಕೂಡ ರೆಕಮೆಂಡ್ ಮಾಡಿತ್ತು ಝೋನಲ್ ಕೌನ್ಸಿಲ್ ಬೇಕು ಅಂತ. ಸೊ ಅದನ್ನೆಲ್ಲ ಅದನ್ನು ನಮ್ಮ ಪಾರ್ಲಿಮೆಂಟ್ ಏನು ಅಂದ್ರೆ ಪಾರ್ಲಿಮೆಂಟ್ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಬಿಟ್ಟು ಝೋನಲ್ ಕೌನ್ಸಿಲ್ ಸೆಟಪ್ ಮಾಡಿದ್ದು. ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ನೋಡೋದಾದ್ರೆ article two sixty two of the constitution provide for the adjudication of inter state water dispute. ನೋಡಿ, article two sixty two of the constitution ಅಲ್ಲಿ ಎರಡು ಸ್ಟೇಟ್ಗಳು ಅಥವಾ ಟೂ ಆರ್ ಮೋರ್, ಎರಡಕ್ಕಿಂತ ಹೆಚ್ಚು ಸ್ಟೇಟ್ಸ್ ಗಳ ಮಧ್ಯೆ ಏನಾದ್ರೂ ಇಂಟರ್ ಸ್ಟೇಟ್ ವಾಟರ್ ಅಂದ್ರೆ ಒಂದ್ ನೋಡಿ, ಇಂಟರ್ ಸ್ಟೇಟ್ ವಾಟರ್ ಅಂತ ಅಂತ ಅಂದ್ರೆ ಎರಡು ಮೂರು ಸ್ಟೇಟ್ಗಳ ಮಧ್ಯದಲ್ಲಿ ನದಿ ಹಾದು ಹೋಗ್ತಾ ಇದ್ರೆ ಅದನ್ನ ಇಂಟರ್ ಸ್ಟೇಟ್ ವಾಟರ್ ಅಂತ ಕರೀತಾರೆ. ಸೊ ಆ ತರ ಏನಾದ್ರೂ ಇಂಟರ್ ಸ್ಟೇಟ್ ವಾಟರ್ ಅಲ್ಲಿ ಏನಾದ್ರೂ ಡಿಸ್ಪ್ಯೂಟ್ ಅರೈಸ್ ಆದ್ರೆ ಅವಾಗ ಯಾವ ರೀತಿ ಆ ಸಲು ಯಾವ ರೀತಿ ಅದನ್ನ ಸಾಲ್ವ್ ಮಾಡ್ಬೇಕು ಅಂತ article two sixty two of the constitution ಅಲ್ಲಿ ಮೆಕ್ಯಾನಿಸಮ್ ಕೊಟ್ಟಿದ್ದಾರೆ. So Parliament by law provide for the adjudication of any dispute or complaint with respect to the use. ನೋಡಿ, ಪಾರ್ಲಿಮೆಂಟ್ಗೆ ಪವರ್ ಕೊಟ್ಟಿದ್ದಾರೆ. ಪಾರ್ಲಿಮೆಂಟ್ ಬೇಕಂದ್ರೆ ಯಾವ್ದಾದ್ರು ಒಂದು ಲಾನ ಪಾಸ್ ಮಾಡ್ಬೋದು. ಯಾವ ಲಾನ ಪಾಸ್ ಮಾಡ್ಬಿಟ್ಟು ಏನಾದ್ರೂ ಕಂಪ್ಲೇಂಟ್ ಹತ್ರ ಬಂದ್ರೆ ಅಥವಾ ಏನಾದ್ರೂ ಡಿಸ್ಪ್ಯೂಟ್ ಅರೈಸ್ ಆದ್ರೆ, ಸೊ ಯಾವ ರೀತಿ ವಾಟರ್ನ ಯೂಸ್ ಮಾಡೋದು ಅಥವಾ ಡಿಸ್ಟ್ರಿಬ್ಯೂಷನ್ ಮಾಡೋದು ಅಥವಾ ಯಾವ ರೀತಿ ಕಂಟ್ರೋಲ್ ಮಾಡೋದು, ಸೊ ಈ ತರ ಏನಾದ್ರೂ ಡಿಸ್ಪ್ಯೂಟ್ ಅರೈಸ್ ಆದ್ರೆ in between two or more states ನ ಮಧ್ಯೆ ಪಾರ್ಲಿಮೆಂಟ್ ಬೇಕಾದ್ರೆ ಒಂದು ಲಾನ ಎಸ್ಟಾ ಒಂದು ಲಾನ ಮಾಡ್ಬೋದು. Parliament may also provide that neither Supreme Court nor any court in the exercise of jurisdiction in respect of. ನೋಡಿ, ಆಮೇಲೆ ಪಾರ್ಲಿಮೆಂಟ್ಗೆ ಪವರ್ ಇನ್ನೊಂದ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಪಾರ್ಲಿಮೆಂಟ್ ಬೇಕಿದ್ರೆ ಹೇಳ್ಬೋದು, supreme court ಅಥವಾ ಯಾವುದೇ ಒಂದು high court ಆಗಿರ್ಬೋದು, ಈ ಮ್ಯಾಟರ್ನ ನೀವು ಡಿಸಿಷನ್ನ ಕೊಡೋ ಹಾಗಿಲ್ಲ ಅಂತ.
Okay, ಇದು ಒಂದು ಪಾರ್ಲಿಮೆಂಟ್ ಪವರ್ ಇದೆ. ಅಂದ್ರೆ ಡಿಸ್ಪ್ಯೂಟ್ ಆಯ್ತು ಅಂದ್ರೆ, ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಆಯ್ತು ಅಂದ್ರೆ ಅವಾಗ supreme court ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ಸುಪ್ರೀಂ ಕೋರ್ಟಿಗೆ ಪವರ್ ಇಲ್ಲ ಆಕ್ಚುಲಿ ಇಂಟರ್ ಸ್ಟೇಟ್ ವಾಟರ್ dispute ಏನಾದ್ರೂ ಅರೈಸ್ ಆದ್ರೆ ಅದನ್ನ ಸಾಲ್ವ್ ಮಾಡೋದಕ್ಕೆ. ಸೊ ಪಾರ್ಲಿಮೆಂಟ್ ಬೇಕಿದ್ರೆ ಇಂಟರ್ ಸ್ಟೇಟ್ ವಾಟರ್ ನ ಡಿಸ್ಪ್ಯೂಟ್ ನ ಸಾಲ್ವ್ ಮಾಡೋದಕ್ಕೆ ಒಂದು ಲಾನ ಎಸ್ಟಾಬ್ಲಿಷ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು ಮೆಕ್ಯಾನಿಸಮ್, ಒಂದು ಕಮಿಟಿನ ಸೆಟಪ್ ಮಾಡ್ಬೋದು ಪಾರ್ಲಿಮೆಂಟ್. ಬಟ್ ಅಕಸ್ಮಾತ್ ಏನಾದ್ರೂ ಆ ಏನಾದ್ರೂ ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಇದೆ ಅಂತ ಯಾವುದೇ ಒಂದು ಸ್ಟೇಟ್ ಆಗಿರ್ಬೋದು, ಇವಾಗ ನಮ್ಮ ಕಾವೇರಿ ಡಿಸ್ಪ್ಯೂಟ್ ಏನ್ ನೋಡೋದಾದ್ರೆ ತಮಿಳುನಾಡು ಮತ್ತೆ ನಮ್ಮ ಕರ್ನಾಟಕದಲ್ಲಿ ಕಾವೇರಿ ಡಿಸ್ಪ್ಯೂಟ್ ಏನಿದೆ, ಸೊ ಈ ಡಿಸ್ಪ್ಯೂಟ್ ನ ತಗೊಂಡು ನಾವು ಸುಪ್ರೀಂ ಕೋರ್ಟಿಗೆ ಹೋಗಕ್ಕಾಗಲ್ಲ. ಸೊ ಪಾರ್ಲಿಮೆಂಟ್ ಏನಾದ್ರು ಪರ್ಮಿಷನ್ ಕೊಟ್ರೆ, ಪಾರ್ಲಿಮೆಂಟ್ ಏನಾದ್ರು ಹೇಳಿದ್ರೆ ನೋಡಿ ಈ ಡಿಸ್ಪ್ಯೂಟ್ ಏನಿದೆ ಇದನ್ನ ನೀವು ಕೋರ್ಟ್ ಅಲ್ಲಿ ತಗೊಳ್ಳಿ ಅಂತ, ಅವಾಗ ಪಾ ಪಾರ್ಲಿಮೆಂಟ್ಗೆ ಆ, ಅವಾಗ supreme court ನೋಡ್ಬೇಕು. ಇಲ್ಲ ಅಂದ್ರೆ ಪಾರ್ಲಿಮೆ ಸುಪ್ರೀಂ ಕೋರ್ಟ್ ಪವರ್ ಇಲ್ಲ ಇಲ್ಲ. ಅಂಡ್ ಪಾರ್ಲಿಮೆಂಟ್ ಕೂಡ ಅಕಸ್ಮಾತ್ ಏನಾದ್ರು supreme court ಆಲ್ರೆಡಿ ಡಿಸಿಷನ್ಸ್ ಏನಾದ್ರು ತಗೊಂಡು ಆ, ಏನಾದ್ರು ಆಮ್, ಮಾಡಿದ್ರೆ ಅವಾಗ್ಲೂ ಕೂಡ ಪಾರ್ಲಿಮೆಂಟ್ ಆ ಡಿಸಿಷನ್ ನ ಸ್ಟಾಪ್ ಮಾಡ್ಬೋದು. ಆರ್ಟಿಕಲ್ ಟೂ ಸಿಕ್ಸ್ಟಿ ಟೂ ಅಲ್ಲಿ ಪವರ್ ಕೊಟ್ಟಿದ್ದಾರೆ. Under this provision, Parliament has enacted two laws, River Boards Act and Interstate Water Dispute. So ಅದು ಈ ಪ್ರೊವಿಷನ್ಸ್ ನ ಯೂಸ್ ಮಾಡ್ಕೊಂಡು, ಆರ್ಟಿಕಲ್ ಟೂ ಸಿಕ್ಸ್ಟಿ ಟೂ ನ ಯೂಸ್ ಮಾಡ್ಕೊಂಡು ಪಾರ್ಲಿಮೆಂಟ್ ಎರಡು ಲಾನ ಪಾಸ್ ಮಾಡ್ತು. ಒಂದು ರಿವರ್ ಬೋರ್ಡ್ ಆಕ್ಟ್, ಇನ್ನೊಂದು Interstate Water Dispute Act. So River Board Acts ಏನಿದೆ, provide for the establishment of river boards for the regulation and development of interstate and ನೋಡಿ, ರಿವರ್ ಬೋರ್ಡ್ ಆಕ್ಟ್ ಏನ್ ಮಾಡುತ್ತೆ ಅಂದ್ರೆ, ಇದು ಮೇನ್ ಏಮ್ ಏನು ಅಂದ್ರೆ ರೆಗ್ಯುಲೇಷನ್ ಮಾಡುತ್ತೆ ಅಂಡ್ ಡೆವಲಪ್ಮೆಂಟ್ ಯಾವ ರೀತಿಯಾಗಿ ಮಾಡ್ಬೇಕು, ಯಾವ ರೀತಿ ರೆಗ್ಯುಲೇಟ್ ಮಾಡ್ಬೇಕು ಅದ್ರ ಬಗ್ಗೆ ಈ ಬೋರ್ಡ್ ಆ ನೋಡ್ಕೊಳ್ಳುತ್ತೆ ನೋಡ್ಕೊಳ್ಳುತ್ತೆ ಅಂಡ್ ಇಂಟರ್ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಏನ್ ಮಾಡುತ್ತೆ ಅಂದ್ರೆ, ಎರಡು ಸ್ಟೇಟ್ ಗಳ ಮಧ್ಯೆ ಏನಾದ್ರು ಡಿಸ್ಪ್ಯೂಟ್ ರೇಟ್ ಅರೈಸ್ ಆಯ್ತು ಅಂದ್ರೆ ಅವಾಗ ಇದು ನೋಡುತ್ತೆ ಯಾವ ರೀತಿ ಡಿಸ್ಪ್ಯೂಟ್ ನ ಸಾಲ್ವ್ ಮಾಡ್ಬೇಕು, ಯಾವ ರೀತಿ ಚೆಕ್ ಮಾಡ್ಬೇಕು, ಇದನ್ನೆಲ್ಲ ನೋಡುತ್ತೆ interstate dispute. Empower the central government to set up an ad hoc tribunal for the adjudication of dispute between the two or more states in relation to the water of an interstate water. ಅಂದ್ರೆ interstate dispute act central ಗವರ್ಮೆಂಟ್ಗೆ ಪ್ರೊವೈ central ಗವರ್ಮೆಂಟ್ಗೆ power ಕೊಡುತ್ತೆ. ಸೊ ಇನ್ ಕೇಸ್ ಏನಾದ್ರು ಟೂ ಆರ್ ಮೋರ್ ಸ್ಟೇಟ್ ನ ಮಧ್ಯೆ ಏನಾದ್ರು ಇನ್ ಇಂಟರ್ ವಾಟರ್ ನ ಏನಾದ್ರು ಡಿಸ್ಪ್ಯೂಟ್ ಅರೈಸ್ ಆಗಿದ್ರೆ ಯಾವ ರೀತಿಯಾಗಿ ಅದನ್ನ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ. ಅಂಡ್ ಈ ಡಿಸಿ ಈ ಡಿಸಿಷನ್ ಏನಿದೆ, ಈ ಟ್ರಿಬ್ಯುನಲ್ ಅಂದ್ರೆ interstate water dispute interstate water dispute act ಪಾರ್ಲಿಮೆಂಟ್ಗೆ power ಕೊಡುತ್ತೆ ಯಾವ್ದಾದ್ರು ಒಂದು ಟ್ರಿಬ್ಯುನಲ್ ಸೆಟಪ್ ಮಾಡೋದಕ್ಕೆ. ಟ್ರಿಬ್ಯುನಲ್ ಅಡ್ಹಾಕ್ ಟ್ರಿಬ್ಯುನಲ್ ಅಂದ್ರೆ it is like near to the court ತರ. ಓಕೆ, ಅದು ಏನಾದ್ರು ಟ್ರಿಬ್ಯುನಲ್ ಏನಾದ್ರು ಡಿಸಿಷನ್ ಹೇಳ್ತು ಅಂದ್ರೆ ಡಿಸಿಷನ್ ಏನಿದೆ ಅದು ಫೈನಲ್ ಆಗುತ್ತೆ.
ಅಂಡ್ ಆ ಡಿಸಿಷನ್ ನ ಎರಡು ಸ್ಟೇಟ್ಸ್ ಅಥವಾ ಎರಡಕ್ಕಿಂತ ಹೆಚ್ಚು ಸ್ಟೇಟ್ಸ್ ಏನಿದೆ ಅದು ಆ ಡಿಸಿಷನ್ ನ ಫಾಲೋ ಮಾಡ್ಬೇಕು. ಆ ಡಿಸಿಷನ್ ಮೇಲೆ ಯಾವುದೇ ಒಂದು ಕೋರ್ಟಿಗೆ, high court ಆಗಿರ್ಬೋದು ಅಥವಾ supreme court ಆಗಿರ್ಬೋದು, ಅಲ್ಲಿಗೆ ಹೋಗಿ ಇದನ್ನ ಅಪೀಲ್ ಮಾಡೋ ಹಾಗಿಲ್ಲ. ಅಂದ್ರೆ ಈ ಟ್ರಿಬ್ಯುನಲ್ ಡಿಸಿಷನ್ ಏನಿದೆ ಇದು ನಮ್ಗೆ ಇಷ್ಟ ಇಲ್ಲ, supreme court ಪ್ಲೀಸ್ ಚೆಕ್ ಮಾಡು, supreme court ನಮ್ಗೆ ಬೇರೆ ಡಿಸಿಷನ್ ಕೊಡ್ಸು, ಆ ಇದು ಇದು ನಮಗೆ ಸರಿ ಅನಿಸ್ತಾ ಇಲ್ಲ ಅಂತ ಕೋರ್ಟಿಗೆ ಹೋಗಾಗಿಲ್ಲ. ಆ ಪವರೇ ಕೊಟ್ಟಿಲ್ಲ. ಏನಾದ್ರೂ ಪ ಇಂಟರ್ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಏನಾದ್ರೂ ಆಯ್ತು ಅಂದ್ರೆ ಪಾರ್ಲಿಮೆಂಟ್ಗೆ ಪವರ್ ಕೊಟ್ಟಿರೋದು, ಪಾರ್ಲಿಮೆಂಟ್ ಸೊಲ್ಯೂಷನ್ ನ ತಗೊಬರ್ಬೇಕು. The need for an extrajudicial machinery to settle the interstate water disputes is as follows. The Supreme Court would indeed have the jurisdiction to decide any dispute between the state in connection with water supply if legal rights or interest are concerned, but the experience of most countries have shown that rules of law based upon analogy of the prime. Uh, this is not much important. Okay, leave this. The central government has set up nine interstate water dispute. The nine of the ನೋಡಿ central government throughout the country totally nine interstate river water dispute ನ ಸೆಟಪ್ ಮಾಡಿದೆ ಟ್ರಿಬ್ಯುನಲ್ಸ್ ನ. ಸೊ ಯಾವ್ದ್ಯಾವ್ದು ಅಂತ ನೋಡಿದ್ರೆ Krishna water dispute tribunal, so nineteen sixty nine ಅಲ್ಲಿ ಸೆಟಪ್ ಮಾಡಿದ್ದು Maharashtra Karnataka and government Maharashtra Karnataka and Andhra Pradesh ನ ಮಧ್ಯೆ ಸೊಲ್ಯೂಷನ್ ನ ತರೋದಕ್ಕೋಸ್ಕರ. ಸೊ ಕಾವೇರಿ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು. ಸೊ ನಮ್ಮ ಕರ್ನಾಟಕಕ್ಕೆ ರಿಲೇಟೆಡ್ ನೋಡಿದರೆ ಗೋದಾವರಿ ಇದೆ. ಆಮೇಲೆ ನರ್ಮದಾ ನೋಡೋದಾದ್ರೆ ರಾಜಸ್ಥಾನ್, ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರದಲ್ಲಿದೆ. And river Beas water dispute ನೋಡೋದಾದ್ರೆ ಪಂಜಾಬ್ ಅಲ್ಲಿ. ನೋಡಿ ಈ ನೋಡಿ ಈ ತರ ಕೇಳೋ ಸಾಧ್ಯತೆ ಇದೆ. ಓ ರಿವರ್ ನ ಕೊಟ್ಬಿಟ್ಟು ಯಾವ ಸ್ಟೇಟಿನ ಮಧ್ಯೆ ಡಿಸ್ಪ್ಯೂಟ್ ಇದೆ ಅಂತ, ಕಾವೇರಿ ವಾಟರ್ ಡಿಸ್ಪ್ಯೂಟ್ ಅಂತ ಕೊಟ್ಬಿಟ್ಟು ಯಾವ್ಯಾವ ಸ್ಟೇಟ್ಸ್ ನ ಮಧ್ಯೆ ಈ ಡಿಸ್ಪ್ಯೂಟ್ ಇದೆ ಅಂತ ಕೇಳ್ಬೋದು. ಸೊ ನೆನ್ಪಿಟ್ಕೋಬೇಕು ಯಾವ್ಯಾವ ಸ್ಟೇಟ್ಸ್ ನ ಮಧ್ಯೆ ಡಿಸ್ಪ್ಯೂಟ್ ಇದೆ. ಕಾವೇರಿ ಎಲ್ರಿಗೂ ಗೊತ್ತು. ಸೊ ಇವಾಗ ವಸಂತ್ ಸಾರಿ ವನ್ಸದ್ರ ವನ್ಸದ್ರ ವಾಸ್ ವಾಟರ್ ಡಿಸ್ಪ್ಯೂಟ್ ಒಡಿಸ್ಸಾ ಮತ್ತೆ ಆಂಧ್ರ ಪ್ರದೇಶದಲ್ಲಿದೆ. ಸೊ ಈ ತರ ಅಂದ್ರೆ ಯಾವ್ದು ನೇಮ್ ಫೆಮಿಲಿಯರ್ ಇಲ್ಲ ಅದನ್ನ ನೀವು ನೆನ್ಪಿಟ್ಕೋಬೇಕು. ಒನ್ಸಂದ್ ವನ್ಸದ್ರ ಇದು ಅಷ್ಟು ಫೆಮಿಲಿಯರ್ ಇಲ್ಲ, ಆಂಧ್ರ ಪ್ರದೇಶ ಮತ್ತೆ ಒಡಿಸ್ಸಾ ಮಧ್ಯೆ ಇದ್ರೆ. ಅಂಡ್ ಮಹಾನದಿ ಮಹಾನದಿ ಎಲ್ಲಿ ಹರಿದೋಗುತ್ತೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಸೊ ಗೋವಾ, ಕರ್ನಾಟಕ ಅಂಡ್ ಮಹಾರಾಷ್ಟ್ರದಲ್ಲಿದೆ. ಸೊ ಈ ರೀತಿಯಾಗಿ ಇಲ್ಲಿ ಎಷ್ಟು ಟ್ರಿಬ್ಯುನಲ್ ಸೆಟಪ್ ಮಾಡಿದ್ದಾರೆ, ನಾನ್ ನೈನ್ ಟ್ರಿಬ್ಯುನಲ್ ಅಂತ ಬಿಟ್ರೆ ನೀವು ಯಾವ ವಾಟರ್ ಯಾವ ಯಾವ ಸ್ಟೇಟ್ಸ್ ನ ಮಧ್ಯೆ ಡಿಸ್ಪ್ಯೂಟ್ ಇದೆ ಅನ್ನೋದನ್ನ ನೀವು ನೋಡ್ಕೋಬೇಕು.
Next inter state council ನೋಡೋದಾದ್ರೆ ಆಲ್ರೆಡಿ ನಾನು ಹೇಳ್ದಾಗೆ ಸರ್ಕಾರಿ ಕಮಿಷನ್ ಆಗಿರ್ಬೋದು, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ ಕಮಿಷನ್ ಆಗಿರ್ಬೋದು. ಸೊ ಅವರು ರೆಕಮೆಂಡ್ ಮಾಡಿದ್ರು ಇಂಟರ್ ಸ್ಟೇಟ್ ಕೌನ್ಸಿಲ್ನ ಸೆಟಪ್ ಮಾಡಬೇಕು under article three sixty three ಅಂತ. ಸೊ ಅದೇ ರೀತಿ ಗೌರ್ಮೆಂಟ್ ಕೂಡ ಇಂಟರ್ ಸ್ಟೇಟ್ ಕೌನ್ಸಿಲ್ ಏನಿದೆ ಅದನ್ನ ಸೆಟಪ್ ಮಾಡ್ತು ಅಂಡ್ ಪರ್ಮನೆಂಟ್ ಆಗಿ ಕೂಡ ಪರ್ಮನೆಂಟ್ ಬಾಡಿಯಾಗಿ ಕೂಡ ಎಸ್ಟಾಬ್ಲಿಷ್ ಮಾಡ್ತು. Article three two sixty three ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ಗೌರ್ಮೆಂಟ್ ಅಂದ್ರೆ parliament inter state council setup ಮಾಡಬೇಕು ಫಾರ್ ಎಫ್ ಅಂದ್ರೆ ಸ್ಟೇಟ್ಸ್ನ ಸ್ಟೇಟ್ನ ಮಧ್ಯೆ ಒಂದು ಗುಡ್ ಕೋಆಪರೇಷನ್ ಕೋಆರ್ಡಿನೇಷನ್ ಡೆವಲಪ್ ಮಾಡೋದಕ್ಕೆ ಮತ್ತೆ ಸ್ಟೇಟ್ಸ್ ಮತ್ತೆ ಸೆಂಟರ್ನ ಮಧ್ಯೆ ಒಂದು good cooperation and coordination develop ಮಾಡೋದಕ್ಕೆ ಇಂಟರ್ ಸ್ಟೇಟ್ ಕೌನ್ಸಿಲ್ನ ಸೆಟಪ್ ಮಾಡಬೇಕು ಅಂತ article two sixty three of the constitution ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದೇ ರೀತಿ ಗೌರ್ಮೆಂಟ್ ಸೆಟಪ್ ಮಾಡ್ತು ಅಂಡ್ ಪ್ರೆಸಿಡೆಂಟ್.